ಡಿವೋರ್ಸ್ ಆದರೂ ಕೂಡ ದಿಢೀರೆಂದು ಚಂದನ್ ಶೆಟ್ಟಿಗೆ ನಿವೇದಿತಾ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಏನಂತ ಮಾತನಾಡಿದ್ರು ಗೊತ್ತಾ ವೀಕ್ಷಕರೇ? ನಿಜಕ್ಕೂ ಶಾಕ್ ಆಗ್ತೀರಾ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಬಿಗ್ ಬಾಸ್ನಲ್ಲಿ ಪ್ರೀತಿಸಿದಂತಹ ಒಬ್ಬರ ಜೋಡಿ ಅಂತಾನೆ ಹೇಳ್ಬೋದು. ಆದರೆ ಇವರು ಬಿಗ್ ಬಾಸ್ನಿಂದ ಆಚೆ ಬಂದ ತಕ್ಷಣ ಮನೆಯವರ ಒಪ್ಪಿಗೆಯನ್ನು ಪಡೆದು ಇಬ್ಬರು ಕೂಡ ಅದ್ದೂರಿಯಾಗಿ ಕೊರೋನಾ ಸಂದರ್ಭದಲ್ಲಿ ಮದುವೆ ಆಗ್ತಾರೆ. ಈಗ 5 ವರ್ಷಗಳ ಕಾಲ ಅನೋನ್ಯವಾಗಿ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಸೊ ದಿಢೀರೆಂದು ಈ ರೀತಿಯಾದ ಒಂದು ಇನ್ಸಿಡೆಂಟ್ ಆಗುತ್ತೆ. ಅದೇ ಒಂದು ಶಾಕ್ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಕನ್ನಡದ ಜನತೆಯ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ್ದಾರೆ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ. ಇವರ ಅಭಿಮಾನಿಗಳಿಗೆ ಬೇಜಾರಾಗುವಂಥ ಒಂದು ಸುದ್ದಿ ಅಂದರೆ ಅದು ಇವರಿಬ್ಬರ ಡಿವೋರ್ಸ್ ಸುದ್ದಿ. ಸೊ ಇವರಿಬ್ಬರ ಡಿವೋರ್ಸ್ ಸುದ್ದಿ ದಿಢೀರೆಂದು ಶಾಕ್ಗೆ ಆ ಒಂದು ಆಗುತ್ತೆ. ಸೊ ಸಡನ್ ಆಗಿ ದಿಢೀರೆಂದು ಡಿವೋರ್ಸ್ಗೆ ಅರ್ಜಿಯನ್ನು ಹಾಕಿ ಡಿವೋರ್ಸ್ ಪಡೆದುಕೊಳ್ತಾರೆ ವೀಕ್ಷಕರು. ವಿಶೇಷ ಏನಪ್ಪಾ ಅಂದರೆ, ಡಿವೋರ್ಸ್ ಆಗುವ ಸಂದರ್ಭದಲ್ಲಿ ಕೈ ಕೈ ಹಿಡ್ಕೊಂಡೇ ಬರ್ತಾರೆ, ಕೈ ಕೈ ಹಿಡ್ಕೊಂಡೇ ಹೋಗ್ತಾರೆ. ಈ ಒಂದು ಸನ್ನಿವೇಶ ನಿಜಕ್ಕೂ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಫೋಟೋಸ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು ವೈರಲ್ ಆಗಿದೆ. ಆದರೆ ಇವತ್ತು ಚಂದನ್ ಶೆಟ್ಟಿ ಅವರು ಗಾಯಕ ಅಲ್ಲದೆ ತನ್ನದೇ ಆದ ಒಂದು ಹೀರೋಯಿಸಮ್ ಅನ್ನು ಹಿಡ್ಕೊಂಡು ಹೊಸ ಫಿಲಮನ್ನು ಮಾಡಿದ್ದಾರೆ, ಸಿನಿಮಾವನ್ನು ಸ್ಟಾರ್ಟ್ ಮಾಡಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಎಂಬ ಸಿನಿಮಾವನ್ನು ಸ್ವತಃ ಚಂದನ್ ಶೆಟ್ಟಿ ಅವರೇ ನಿರ್ಮಾಣ ಮಾಡಿದ್ದು, ಈ ಒಂದು ಸಿನಿಮಾ ಭರ್ಜರಿ ಪ್ರದರ್ಶನವನ್ನು ಕಾಣ್ತಿರ್ಬೋದು. ಸೊ ಇವತ್ತು ಚಂದನ್ ಶೆಟ್ಟಿ ಅವರ ಸಿನಿಮಾದ ಬಗ್ಗೆ ನಿವೇದಿತಾ ಗೌಡ ಕಾಲ್ ಮಾಡಿ ಮಾತನಾಡಿಸಿದ್ದಾರೆ. ಸಿನಿಮಾ ಚೆನ್ನಾಗಿದೆ, ಸ್ವಲ್ಪ ಇನ್ನು ಆ್ಯಕ್ಟಿಂಗ್ ಇರಬೇಕಿತ್ತು, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಇದೆ, ಒಳ್ಳೆಯದಾಗಲಿ ಎನ್ನುವ ಆಶೀರ್ವಾದವನ್ನು ಮಾಡಿದ್ದಾರೆ ಎಂಬುದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಸದ್ಯ ಎಲ್ಲ ಒಂದು ಕಡೆ ಫ್ರೆಂಡ್ಸ್ ಎನ್ನುವ ಇಬ್ಬರು ಸಂಬಂಧ ಇನ್ನೂ ಶಾಶ್ವತವಾಗಿ ಇದೆ. ಸೊ ಹತ್ತಿರದಿಂದ ಸಂಬಂಧ ಇರ್ಬೋದು, ಬೇರೆ ಬೇರೆ ದೂರದ ಸಂಬಂಧ ಕೂಡ ಇದೆ ಅಂತಲೇ ಹೇಳ್ಬೋದು ಇವರಿಬ್ಬರ ಮನಸ್ಸಲ್ಲಿ. ಸೊ ಹಾಗಾಗಿ ಇವರಿಬ್ಬರು ಫ್ರೆಂಡ್ಸ್ ರೀತಿಯಲ್ಲಿ ಮಾತನಾಡಿದ್ದಾರೆ. ಈ ವಿಡಿಯೋ ನಿಮಗೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ದೇವರ ಆಶೀರ್ವಾದವೋ ನಿಮ್ಮ ಆಶೀರ್ವಾದವೋ, ಸೊ ಈ ಜೋಡಿ ಮತ್ತೆ ಒಂದಾಗುತ್ತಾ ಎಂಬುದು ಕಾದು ನೋಡಬೇಕು ವೀಕ್ಷಕರೇ. ಅಲ್ಲಿವರೆಗೂ ನೋಡ್ತಾ ಇರಿ. ಸೊ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಸೊ thank you ವೀಕ್ಷಕರೇ, thank you.